ಹೆಂಗೆ ನಡೀತಾ ಇದೆ ಸೀರಿಯಲ್? ನೋಡ್ತಾ ಇದೀವಿ, ತುಂಬಾ ಚೆನ್ನಾಗಿ ಬರ್ತಾ ಇದೆ. ಅದ್ರಲ್ಲೂ ನಿಮ್ ಕ್ಯಾರೆಕ್ಟರ್ ಅಲ್ಲ, ಈ ಮಲ್ಲಿ ಜೊತೆನೂ ಆಟ ಆಡ್ಕೊಂಡು ಈ ಕಡೆ ಚೆನ್ನಾಗ್ ಕಾಣಿಸ್ತಾ ಇದೀರಾ, ಹೆಂಗಿದೆ?
Thank you so much. ಎಲ್ಲರೂ ನೋಡಿ ಇಷ್ಟೊಂದು ಹರಸಿ ಆಶೀರ್ವಾದ ಮಾಡಿರೋದಕ್ಕೆ. ಸೀರಿಯಲ್ ಟಾಪ್ 1 ಅಲ್ಲಿ ಇದೆ, ಈಗ ಟಾಪ್ 2 ಅಲ್ಲಿ ಇರ್ಬೋದೇನೋ, ಬಟ್ ಟಾಪ್ 1 ಟಾಪ್ 2 ಅಲ್ಲೇ ಆಟ ಆಡ್ತಾ ಇದೀವಿ. But most of the time top 1 ಅಲ್ಲೇ ಇದೀವಿ. ಅಂಡ್ ನನ್ನ ಕ್ಯಾರೆಕ್ಟರ್ಗೆ ಎಸ್ಪೆಷಲಿ ತುಂಬಾನೇ ಪ್ರಶಂಸೆ ಸಿಕ್ಕಿದೆ. ಅಂಡ್ ಈ ವರ್ಷ 2024 ಬೆಸ್ಟ್ ವಿಲನ್ ಅವಾರ್ಡ್ ಕೂಡ ಬಂತು ಜೀ ಕನ್ನಡ ವತಿಯಿಂದ. ನನ್ನ ಕೆರಿಯರ್ನ ಫಸ್ಟ್ ಅವಾರ್ಡ್ ಅದು, ಯಾವತ್ತೂ ಮರೆಯಂಗಿಲ್ಲ. JD character ಹೇಗ್ ಸಿಕ್ತು ಅಂತ ಹೇಳೋದಾದ್ರೆ, ಇದಕ್ ಮುಂಚೆ ಜಿಯಲ್ಲಿ ಕಮಲಿ ಮಾಡಿದ್ದೆ. ಕಮಲಿ ಆದ್ಮೇಲೆ ಅದರಲ್ಲಿ ಅಮರ್ ಅನ್ನೋ ಕ್ಯಾರೆಕ್ಟರ್ ಮಾಡಿದ್ದೆ, ನೋಡಿರ್ತಾರೆ ಜನ. ಅಂಡ್ ಅದಾದ್ಮೇಲೆ ಇನ್ನೊಂದು ಹೊಸ ಸೀರಿಯಲ್ಗೆ, ಹೆಸರು ತಗೊಳ್ಳೋದು ಬೇಡ, ಹೊಸ ಸೀರಿಯಲ್ಗೆ ಅಲ್ಲೊಂದು ಮೇಜರ್ ಒಂದು ಫ್ರೆಂಡ್ ಕ್ಯಾರೆಕ್ಟರ್ ಬರುತ್ತೆ, ಅದು ನೀವೇ ಮಾಡಿ ಚೆನ್ನಾಗಿರುತ್ತೆ ಅಂತ ಅಪ್ರೋಚ್ ಬಂತು. ಬಟ್ ನಮ್ ಕಡೆ ಒಂದು ಪ್ರಾಬ್ಲಮ್ ಇದೆ, ಯಾವ್ದೋ ಒಂದು ಕ್ಯಾರೆಕ್ಟರ್ ಮಾಡ್ತೀವಿ ಅಂದ್ರೆ ಅದಕ್ಕೆ ಬ್ರ್ಯಾಂಡ್ ಮಾಡ್ಬಿಡ್ತಾರೆ ಅವ್ರು, ಅದಕ್ಕೆ ಸರಿ ಅಂತ. ಅವ್ರ ಒಳಗಡೆ ಇರೋ ಪೊಟೆನ್ಶಿಯಲ್ ನೋಡೋದೇ ಇಲ್ಲ, ಅವ್ರು ಇನ್ನೇನು ಮಾಡ್ಬೋದು ಅನ್ನೋದನ್ನ ನೋಡೋದಿಲ್ಲ. ಸೊ ಅದೊಂದು ಗೊತ್ತಿದ್ದಿದ್ದ ಕಾರಣ ನಾನು ಅದು ಮಾಡಲ್ಲ ಸರ್, ಇಲ್ಲ ಒಂದು ಪಾಸಿಟಿವ್ ಹೇಳಿ ಇಲ್ಲ ನೆಗೆಟಿವ್ ಹೇಳಿ ಅಂತ ಅಂದಿದ್ದೆ. ಅದಾದ್ಮೇಲೆ ಅಮೃತಧಾರೆಯಲ್ಲಿ ಒಂದು ನೆಗೆಟಿವ್ ಲೀಡ್ ಇದೆ, ಮಾಡ್ತೀರಾ ಅಂತ ಫೋನ್ ಬಂತು. ಸೊ ಒಪ್ಕೊಂಡೆ, ಹೋದೆ, ಲುಕ್ ಟೆಸ್ಟ್ ಕೊಟ್ಟೆ, ಮತ್ತೆ ಇನ್ನೊಂದು ರೌಂಡ್ ಆಯ್ತು, ಅದರಲ್ಲೂ ಓಕೆ ಆಯ್ತು. ಅಂಡ್ ಫೈನಲಿ ಹಂಗೆ ಓಕೆ ಆಗಿದ್ದು JD character.
JD character actually ಅದು ನಿಮ್ಗೆ ಅಂತಾನೆ ಹೇಳ್ ಮಾಡಿಸ್ದಂಗೆ ಇದೆ ಕ್ಯಾರೆಕ್ಟರು. ಸೀರಿಯಸ್ಲಿ ಆ ಕ್ಯಾರೆಕ್ಟರ್ ನೀವು ತುಂಬಾ ಮ್ಯಾಚ್ ಆಗ್ತೀರಾ. ಅಲ್ಲ, ನಾನು ಕಮಲಲ್ಲೂ ನೋಡಿದೀನಿ, ಅಲ್ಲೂ ಹುಡುಗಿರ್ ಜೊತೆ ಫ್ಲರ್ಟ್ ಮಾಡ್ಕೊಂಡಿರ್ತೀರಾ, ಇಲ್ಲೂ ಅದೇ ಕ್ಯಾರೆಕ್ಟರ್. ರಿಯಲ್ ಲೈಫಲ್ಲೂ ಹಂಗೆ ಇದೆ?
ಇಲ್ಲ ಇಲ್ಲ ಇಲ್ಲ, ರಿಯಲ್ ಲೈಫಲ್ಲಿ ನಾನು ಹಂಗಲ್ಲ, ಡೆಡ್ ಆಪೋಸಿಟ್. ಆಮೇಲೆ ಜನ ಓ ನಿಜವಾಗ್ಲೂ ಹಂಗೆ ಅನ್ಕೊಂಡ್ಬಿಡ್ತಾರೆ. ಕಮಲಿಯಲ್ಲಿ ಒಂದ್ ಹುಡುಗಿ ಮೇಲೆ ಇಷ್ಟಪಡ್ತೀನಿ ಅಂಡ್ ಅವಳಿಂದ ಓಡಾಡ್ತೀನಿ, ಕದ್ದು ತಾಳಿ ಕಟ್ಬಿಡ್ತೀನಿ ಮಲಗಿರ್ಬೇಕಾದ್ರೆ, ಈ ತರದ್ದೊಂದಿತ್ತು ಅಲ್ಲಿ. ಆಮೇಲೆ ಕೆಟ್ಟವನಾಗಿರ್ತೀನಿ, ಆಮೇಲೆ ಒಳ್ಳೆಯವನಾಗ್ತೀನಿ, ರೌಡಿ ಕಳ್ಳ ಆಗಿರ್ತೀನಿ, ಆಮೇಲೆ ಒಳ್ಳೆಯವನಾಗ್ತೀನಿ ಅಂತ. ಇದ್ರಲ್ಲಿ ಹುಟ್ಟತಾನೆ ಅವನು ಬೈ ಬರ್ತೆ ಸ್ಪಾಯಿಲ್ಡ್ ಬ್ರ್ಯಾಟ್, ಅವನು ಹುಡ್ತಾನೆ ವಿಲನ್ JD. So ಅವನ್ಗೆ ಬಯಸಿದ್ದೆಲ್ಲ ಬೇಕು, ಅವ್ನ ಕಣ್ಣಿಗೆ ಕಾಣಿಸಿದ್ದೆಲ್ಲ ಬೇಕು, ಅದಕ್ಕೆ ಏನ್ ಬೇಕಾದ್ರೂ ಮಾಡ್ತಾನೆ, ಆ ಥರದ್ದೊಂದು ಕ್ಯಾರೆಕ್ಟರು. ಅಂಡ್ ನಾವು ಪಾತ್ರನ ಸೆಲೆಕ್ಟ್ ಮಾಡೋಕ್ಕಿಂತ ಪಾತ್ರ ನಮ್ಮನ್ನ ಹಾರಿಸ್ಕೋಬೇಕಂತೆ. ಏನೋ ನಾನು ಹಣೆ ಬರ್ದಲ್ಲಿ ಬರ್ದಿತ್ತೇನೋ JD character ನಾನೇ ಮಾಡ್ಬೇಕು ಅಂತ ಸಿಕ್ತು.
ಇವಾಗ ನಿಮ್ ಸೀರಿಯಲ್ ಅಲ್ಲಿ ಎಲ್ರು ಲೆಜೆಂಡ್ ಆಕ್ಟರ್ಸ್ ಇದಾರೆ. ಸೀರಿಯಸ್ಲಿ ಗೌತಮ್ ಆಗಿರ್ಬೋದು, ಛಾಯಾ ಸಿಂಗ್ ಮ್ಯಾಮ್ ಇರ್ಬೋದು, ಶಕುಂತಲಾ ಕ್ಯಾರೆಕ್ಟರ್ ಮಾಡ್ತಾರೆ ಎಲ್ರು. ಇವಾಗ ಭಾಗ್ಯಮ್ಮ ಹೊಸಬ್ರು. ಸೊ ಹೆಂಗ್ ಅನ್ಸುತ್ತೆ ಅಷ್ಟು ಲೆಜೆಂಡ್ ಆಕ್ಟರ್ಸ್ ಜೊತೆ ಮಾಡ್ತಾರೆ?
ನಾನಂತೂ ಇದನ್ನ ಅವಾರ್ಡ್ ಫಂಕ್ಷನ್ ಅಲ್ಲೂ ಹೇಳ್ಬಿಟ್ಟಿದೀನಿ, ನಾಮಿನೇಷನ್ ಪಾರ್ಟಿಲೂ ಹೇಳಿದೀನಿ, ಎಲ್ಲೆಲ್ಲ ಅವಕಾಶ ಸಿಗುತ್ತೆ ಎಲ್ಲ ಕಡೆ ಹೇಳ್ತಿದ್ದೀನಿ. ಅಂಡ್ ಇವ್ರನ್ನೆಲ್ಲ ನಾವು ಚಿಕ್ಕ ವಯಸ್ಸಿಂದ ನೋಡ್ಕೊಂಡು ಬೆಳೆದವರು. ರಾಜೇಶ್ ಸರ್ ಆಗಿರ್ಬೋದು, ಛಾಯಾ ಮ್ಯಾಮ್, ವನಿತಾ ವಾಸು ಅವರು, ಚಿತ್ಕಲಾ ಬಿರಾದರ್ ಅವರು, ಅಂಡ್ ನಮ್ಮ ಮಾವನ್ ಕ್ಯಾರೆಕ್ಟರ್ ಮಾಡ್ತಾರೆ ಕೌತಾರ್ ಸರ್ ಅವರಾಗಿರ್ಬೋದು, ಸಿಹಿ ಕಹಿ ಚಂದ್ರು ಸರ್, ಚಿತ್ರಾ ಶೆಣೈ ಮ್ಯಾಮು, ಎಲ್ರೂ ನಾವೆಲ್ಲ ಟಿವಿಲಿ ನೋಡ್ಕೊಂಡು ಬೆಳೆದವರು. ಅವಾಗೆಲ್ಲ ಚಿಕ್ಕ ವಯಸ್ಸು, ಅವಾಗ ಆಸೆ ಹುಟ್ಟಿತ್ತು, ಅವಾಗ ನಾವು ಆರ್ಟಿಸ್ಟ್ ಆಗ್ಬೇಕು, ನಾನು ಆರ್ಟಿಸ್ಟ್ ಆಗ್ಬೇಕು ಅಂತ. ಸೊ ಹಾಗಾಗಿ ಅವರು ನೋಡ್ಕೊಂಡು ಬೆಳೆದಿದ್ದ ಕಾರಣ ಈಗ ಅವ್ರ ಜೊತೆನೇ ಆಕ್ಟ್ ಮಾಡುವಂತ ಚಾನ್ಸ್ ಸಿಕ್ಕಿದಾಗ I was really surprise.
ಆಡಿಷನ್ ಲುಕ್ ಟೆಸ್ಟ್ ಕೊಡೋಕೆ ಅಂತ ಹೋದಾಗ, ಫೋಟೋ ಶೂಟ್ಗೆ ಅಂತ ಕರೆದಾಗ ಅವಾಗ ಓಕೆ ಒಬ್ಬೊಬ್ರೆ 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 ಅವಾಗ ಗೊತ್ತಾಗ್ತಾ ಇತ್ತು ಹೋಗ್ತು ವಿಷಯ. ಓಕೆ ಇದು ಯಾರು ಮಾಡ್ತಿದ್ದಾರೆ, ಇದು ಯಾರು ಮಾಡ್ತಿದ್ದಾರೆ, ಇದು ಯಾರು ಮಾಡ್ತಾರೆ, ಹೀರೋ ಯಾರು, ರಾಜೇಶ್ ಸರ್, ಒಂದ್ ಸರ್ಪ್ರೈಸ್. ಹೀರೋಯಿನ್ ಯಾರು, ಛಾಯಾ ಮ್ಯಾಮ್, ಇನ್ನೊಂದು ದೊಡ್ಡ ಸರ್ಪ್ರೈಸ್. ಆಮೇಲೆ ನಮ್ಮಮ್ಮನ ಕ್ಯಾರೆಕ್ಟರ್ ಯಾರು, ವನಿತಾ ಮ್ಯಾಮ್, ಅದು ದೊಡ್ಡ ಸರ್ಪ್ರೈಸ್. ಹೀರೋಯಿನ್ ಮನೆ ಕಡೆ ಯಾರು ಅಂದ್ರೆ ಅಲ್ಲಿ ಸಿಹಿ ಕಹಿ ಚಂದ್ರು ಸರ್ ಅಂತೆ, ಚಿತ್ರ ಶೆಣೈ ಅಂತೆ, ಬರೀ ಸರ್ಪ್ರೈಸ್ ಮೇಲೆ ಸರ್ಪ್ರೈಸ್ ಪ್ಯಾಕೇಜ್. ನಾನಂತೂ ಫುಲ್ ಖುಷಿ ಆಗೋದೆ. ಅಂಡ್ ಸೀರಿಯಲ್ ಶುರುವಾಗಿ, ಶೂಟಿಂಗ್ ಶುರುವಾಗಿ 2 ವರ್ಷ ಆಯ್ತು. ಈ ಫೆಬ್ಗೆ 2 ವರ್ಷ ಆಯ್ತು. 2 ವರ್ಷ ಹೇಗೆ ಹೋಯ್ತು ಅಂತಾನೆ ಗೊತ್ತಾಗ್ತಿಲ್ಲ.
ಸೊ ನಿಮ್ಮ ಹೀರೋ ಹೀರೋಯಿನ್ ಕ್ಯಾರೆಕ್ಟರ್ ಜೊತೆಗೆ ನಿಮ್ಮ ಕ್ಯಾರೆಕ್ಟರ್ಗೂ ಅಷ್ಟೇ ಒತ್ತನ್ನ ಕೊಟ್ಟಿದ್ದಾರೆ ಅಂಡ್ ಅಷ್ಟೇ ಚೆನ್ನಾಗಿ ತೋರಿಸ್ತಾ ಇದ್ದಾರೆ ತೆರೆ ಮೇಲೆ. ನಿಮ್ಮ ಮಲ್ಲಿ ಕಾಂಬಿನೇಷನ್ ಇರ್ಬೋದು, ನೀವು ಫ್ಲರ್ಟ್ ಮಾಡ್ತಾ ಇರೋದಿರ್ಬೋದು, ಹುಡುಗಿರ್ ಜೊತೆ ಪ್ಲಾನ್ ಮಾಡೋದಾಗಿರ್ಬೋದು. Seriously it's amazing. Okay, movie ಮಾಡೋ ಆಫರ್ ಏನಾರು ಇದೆಯಾ ವಿಲನ್ ಹಾಗೆ?
ಏ ಖಂಡಿತ ಇದೆ, ಯಾವ ಆರ್ಟಿಸ್ಟ್ಗಿರಲ್ಲ ಮೂವಿ ಮಾಡ್ಬೇಕು ಅಂತ. ಬಟ್ ಏನು ಅಂತಂದ್ರೆ ಸೀರಿಯಲ್ ಇರೋರ್ನ ಸಿನಿಮಾದವ್ರು ತಗೊಳಕ್ಕೆ ಹೆದರ್ತಾರೆ. ಒಂದು ಡೇಟ್ಸ್ ಇಶ್ಯೂ ಆಗುತ್ತೆ, ಇಲ್ಲಿ ಟೆಲಿಕಾಸ್ಟ್ ಆಗ್ಲೇಬೇಕು, ಇಲ್ಲಿ ಶೂಟಿಂಗ್ ಮಾಡ್ಲೇಬೇಕಾಗಿರುತ್ತೆ. ಸಿನಿಮಾ ಹಂಗಲ್ಲ, ಇವತ್ತು ಮಲಗಿದ್ದು ನಾಳೆ ಬೆಳಗ್ಗೆ ಶೂಟಿಂಗ್ ಮಾಡೋಣ ಅಂದ್ರೆ ಈಸಿಯಾಗಿ ಹೋಗ್ಬೋದು, ಅಲ್ಲೇನು ಟೈಮ್ ಲಿಮಿಟ್ ಇಲ್ಲ. ಎಲ್ಲಾ ತರದ ಪಾತ್ರ ಮಾಡ್ಬೇಕು ಅಂತ ನನಗೆ ಏನು ಅಂತಂದ್ರೆ ಚಾಲೆಂಜಿಂಗ್ ಆಗಿರೋದು ಏನಾದ್ರು ಒಂದು ಮಾಡ್ಬೇಕು. ಸುಮ್ಮನೆ ಬಾ ನಿಂತ್ಕೊ ಡೈಲಾಗ್ ಹೇಳು ಹೋಗು, ಅದು ನನಗೆ ಇಷ್ಟ ಇಲ್ಲ. ಒಂದ್ಸಲಿ JD ಕ್ಯಾರೆಕ್ಟರ್ಲೇ ನನಗೆ ಬೇಜಾರಾಗ್ಬಿಟ್ಟಿದೆ ಕೆಲವು ಸತಿ. ಸುಮ್ಮನೆ ಬಾ ನಿಂತ್ಕೊ ಡೈಲಾಗ್ ಹೇಳು ಹೋಗು, ನನ್ಗೆ ಏನಾದ್ರು ಪರ್ಫಾರ್ಮ್ ಮಾಡುವಂಥದ್ದು ಇರಬೇಕು, ಏನಾದ್ರು ಒಂದು ಸಮಥಿಂಗ್ ಸ್ಪೈಸಿ ಆ ಥರದ್ದು ಏನಾದ್ರು ಇರ್ಬೇಕು. ಇಲ್ಲ ಒಂದು ಅಳಬೇಕು, ಇಲ್ಲ ನಗಬೇಕು, ಇಲ್ಲ ಕೋಪ ಮಾಡ್ಕೋಬೇಕು, ಏನಾದ್ರು ಇರಬೇಕು. ಸುಮ್ಮನೆ ಬಾ ನಿಂತ್ಕೊ ಡೈಲಾಗ್ ಹೇಳು ಹೋಗು, ಆ ಕ್ಯಾರೆಕ್ಟರ್ಗೆ ನಾನಲ್ಲ. ಬಟ್ ಸಿಕ್ಕಿದ್ರು ಮಾಡ್ಲೇಬೇಕು, ಬರೀ ಅಂಥದ್ದೇ ಅಂತಂದ್ರೆ ಮಾಡೋಣ, ಏನಿಲ್ಲ.
ಎಷ್ಟು ಸ್ಟ್ರಗಲ್ ಮಾಡಿದ್ದೀರಾ ಈ ಕ್ಯಾರೆಕ್ಟರ್ ಆಗಿರ್ಬೋದು ಅಥವಾ ಹಿಂದೆ ಈ ಇಂಡಸ್ಟ್ರಿಗೆ ಬರೋಕ್ಕಿಂತ ಮುಂಚೆ?
ಬರೋಕ್ಕಿಂತ ಮುಂಚೆ ತುಂಬಾನೇ ಸ್ಟ್ರಗಲ್ ಇತ್ತು. ನಾನು ಚಿಕ್ಕ ವಯಸ್ಸಲ್ಲಿ ಮಾಡಿದ್ದೆ ಸುಧಾರಣೆ ಅವರ ಒಂದು ಸೀರಿಯಲಲ್ಲಿ ಉದಯದಲ್ಲಿ 2 ಎಪಿಸೋಡ್ ಬರುವಂತ ಒಂದು ಪಾತ್ರ ಮಾಡಿದ್ದೆ ಚೈಲ್ಡ್ ಆರ್ಟಿಸ್ಟ್ ಆಗಿ, ನಾನು 6th standard ಅಲ್ಲಿ ಇರ್ಬೇಕಾದ್ರೆ. ಸೊ ಅವಾಗ ಉಟ್ಕೊಂಡಿದ್ದಂಥ ಒಂದು ಆಸೆ, ನಾನು ಆಕ್ಟರ್ ಆಗಬೇಕು, ಏನಾದರೂ ಮಾಡಬೇಕು ಅಂತ. It was kind of, ಅವಾಗ ಆಕ್ಟರ್ ಅಂದ್ರೆ ಏನು, ಆರ್ಟಿಸ್ಟ್ ಅಂದ್ರೆ ಏನು ಅಂತ ನನ್ಗೆ ಅಷ್ಟು ಐಡಿಯಾ ಇರಲಿಲ್ಲ. ಓದೋದ್ರಲ್ಲಿ ಸ್ವಲ್ಪ ಕಡಿಮೆ, ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ಅಲ್ಲಿ ಜಾಸ್ತಿ ಇದೆ, ಸ್ಪೋರ್ಟ್ಸ್ ಆಗು, ಡ್ಯಾನ್ಸು, ಡ್ರಾಯಿಂಗು, ಆಳು ಮುಳು ಇದರಲ್ಲೆಲ್ಲ ಇದ್ದೆ. ಸೊ ಅವಾಗ ಶೂಟಿಂಗ್ ಅಂತ ಒಂದು ಒಬ್ರ ಕಡೆಯಿಂದ ಒಂದು ಆಫರ್ ಬಂತು, ಹೋಗಿದ್ದೆ. ಒಂದ್ ದಿನ ಮಾಡಿದ್ರು ಅಷ್ಟೇ ಎಪಿಸೋಡ್ಸು. ಹಿಂಗ್ ಹಿಂಗ್ ಮಾಡು, ಹಿಂಗ್ ಹಿಂಗ್ ಮಾಡಪ್ಪ ಅಂತಂದ್ರು. ಆರಾಮಾಗಿ ಮಾಡ್ಕೊಂಡು ಹೋದೆ. ಸಂಜೆ ಬರ್ತಾ 200 ರೂಪಾಯಿ ದುಡ್ಡು ಕೊಟ್ರು. ಸೊ ಚೆನ್ನಾಗಿ ಮಾಡಿದೆ, ಆಟ ಆಡ್ಕೊಂಡಿದ್ದೆ, ದುಡ್ಡು ಕೊಟ್ರು. ಹೋಗ್ಬೇಕಾದ್ರೆ ಇದೇ ಚೆನ್ನಾಗಿದೆಯಲ್ಲ, ಯಾಕೆ ಇದನ್ನ ಮಾಡಬಾರ್ದು ಅಂತ ಅವಾಗ ಒಂದು ಅನ್ಸಿದ್ದ ಅಷ್ಟೇ. ಆಮೇಲೆ ಮನೇಲಿ ಕೇಳಿದೆ, ಮಾಡಿದೆ. ಒಬ್ನೇ ಮಗ ಅನ್ನೋ ಕಾರಣಕ್ಕೆ ಹಾಳಾಗಿ ಹೋಗ್ತಾನೆ. ಇಂಡಸ್ಟ್ರಿ ಬಗ್ಗೆ ಆಬ್ವಿಯಸ್ಲಿ ಎಲ್ಲ ಕಡೆ ಕೆಟ್ಟ ಮಾತೇ ಇರೋದು. ಯಾರು ಧೈರ್ಯ ಮಾಡಿ ಕಳಿಸ್ತಾರೋ ಅವ್ರು ಏನೋ ಒಂದು ಆಗ್ತಾರೆ. ಅವಾಗಲೇ ಬಿಟ್ಟಿದ್ದಿದ್ರೆ ನನ್ನನ್ನು ಇಷ್ಟೊತ್ತಿಗೆ ಏನೋ ಒಂದು ಆಗಿರ್ತಿದ್ನೇನೋ. ಬಟ್ ನಾನು ಇಂಡಸ್ಟ್ರಿಗೆ ಬಂದಿದ್ದೇ ತುಂಬಾ ಲೇಟು. ಏನೋ ಮಾಡ್ತಾ ಇದ್ದೀನಿ, ಜೂನಿಯರ್ ಆರ್ಟಿಸ್ಟ್ ಆಗಿ ಸ್ಟಾರ್ಟ್ ಮಾಡಿದೆ, ನಾಟಕಗಳು ಫಸ್ಟ್ ನಾಟಕಗಳು ಶುರು ಮಾಡಿದೆ. ಲೈಫಲ್ಲಿ ಈ ಗ್ಯಾಪಲ್ಲಿ ಒಂದಷ್ಟು ಅಪ್ಸ್ ಆ್ಯಂಡ್ ಡೌನ್ಸ್ಗಳಾಯಿತು. ಸೊ ಎಲ್ಲೂ ಬೇಡ, ಏನೂ ಬೇಡ, ಎಲ್ಲ ಫೀಲ್ಡಲ್ಲೂ ಓಡಿಸ್ಕೊಂಡೆ. ಒಂದಾದ್ಮೇಲೆ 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 ಒಂದು, ಅದೇನೋ 7 to 8 years it was complete horrible years. ಕೊನೆಗೆ ಆರ್ಟಿಸ್ಟೇ ಆಗೋಣ ಆಗಿದ್ದಾಗ್ಲಿ ಅಂತ ಎಲ್ಲಾನು ಬಿಟ್ಟು, ಮನೆನೂ ಬಿಟ್ಟು, ನಾಟಕಗಳು ಸ್ಟಾರ್ಟ್ ಮಾಡಿದೆ, ಆಮೇಲೆ ಜೂನಿಯರ್ ಆರ್ಟಿಸ್ಟ್ ಆಗಿ ಸ್ಟಾರ್ಟ್ ಮಾಡಿದೆ. ಸ್ಯಾಟರ್ಡೆ ಸಂಡೇ ನಾಟಕ ಮಾಡ್ತಿದ್ದೆ, Monday to Friday junior artist ಆಗಿ ಹೋಗ್ತಿದ್ದೆ. ನಾನು ಒಂದು ಸಿನಿಮಾಗೆ ಹೋದೆ, ಸಿನಿಮಾದಲ್ಲಿ ಜೂನಿಯರ್ ಆರ್ಟಿಸ್ಟ್ ಆಗಿ 1000 ರೂಪಾಯಿ ಸಿಕ್ಬಿಡ್ತು. ಓಕೆ, 1000 ರೂಪಾಯಿ ತಿಂಗಳಲ್ಲಿ 20 ದಿನ ಮಾಡೋಣ ಬಿಡು ಜೂನಿಯರ್ ಆರ್ಟಿಸ್ಟ್ ಆಗಿ, 20,000 ರೂಪಾಯಿ ಆಯ್ತು. ಮಿಕ್ಕಿ ದಿನದ ನಾಟಕ ಮಾಡೋಣ, ನಾಟಕದಲ್ಲಿ ಎಕ್ಸ್ಪೀರಿಯನ್ಸ್ ತಗೊಳ್ಳೋಣ, ಇಲ್ಲಿ ದುಡ್ಡು ಮಾಡೋಣ ಅನ್ನೋ ಒಂದು ಥಾಟಲ್ಲಿ ಇದ್ದೋನು. ಅದೇ ನಾನು ಮಾಡಿದ ತಪ್ಪು. ಅವತ್ತು ಒಡಸ್ಕೊಂಡೆ ಒಂದಿನ. ಅವತ್ತು ಒಂದಿನ ಒಂದು ಸಿಕ್ಕಿದ 1000 ರೂಪಾಯಿ ಅದನ್ನ ಈಗಲೂ ಎತ್ತಿಟ್ಟಿದ್ದೀನಿ. ಆ 1000 ರೂಪಾಯಿ ನೋಟ್ನ ನಾನು, ಅದು 1000 ರೂಪಾಯಿ ಬ್ಯಾನ್ ಆದ್ರೂ ನಾನು ಅದನ್ನ ಇದು ಮಾಡಕ್ ಹೋಗಿಲ್ಲ. 1000 ರೂಪಾಯಿ ನೋಟ್ ಹಾಗೆ ಇಟ್ಟಿದ್ದೀನಿ ಮೆಮೊರಿಗೋಸ್ಕರ. ಆಮೇಲೆ ಲೈಫು ಚಿತಾಲ್ ಪತಾಲ್ ಏನೇನೋ ಆಗಿ ಜೂನಿಯರ್ ಆರ್ಟಿಸ್ಟ್ ಆಗಿ ಸ್ಟಾರ್ಟ್ ಮಾಡಿ ಸಿನಿಮಾಗಳಲ್ಲಿ ಸೀರಿಯಲ್ಗಳಲ್ಲಿ ನಾನೇ 250-300 ರೂಪಾಯಿ ಖರ್ಚು ಮಾಡ್ಕೊಂಡು ಶೇವಿಂಗ್ ಮಾಡ್ಕೊಂಡು ಕಟಿಂಗ್ ಮಾಡ್ಕೊಂಡು ಜೂನಿಯರ್ ಆರ್ಟಿಸ್ಟ್ ಆಗಿ ಹೋಗಿರ್ತೀನಿ. ಅಲ್ಲಿ 50 ರೂಪಾಯಿ ಕೊಟ್ಟು ಕಳ್ಸಿದ್ರು ಬರ್ಬೇಕಾದ್ರೆ. ಅವತ್ತಂತೂ ಕಣ್ಣಲ್ಲಿ ನೀರು ತುಂಬ್ಕೊಂಡಿದ್ದೀನಿ, ಬಟ್ ಬಾಯಲ್ಲಿ ನಗ್ತಾ ಇದ್ದೀನಿ. ಆ ಥರದ ಸಿಚುಯೇಷನ್ಗಳು. ತಿನ್ನಕ್ಕೆ ಊಟ ಇರ್ತಿರ್ಲಿಲ್ಲ, ಫ್ರೆಂಡ್ ರೂಮಲ್ಲಿ ಇರ್ತಿದ್ದೆ. ದಿನಕ್ಕೆ 30 ರೂಪಾಯಿ ದುಡ್ಡು ಇರ್ತಿತ್ತು ಅಷ್ಟೇ. ಆ 30 ರೂಪಾಯಿ ಊಟನ ಮಧ್ಯಾಹ್ನಕ್ಕೆ ಉಪಯೋಗಿಸ್ಕೊತಾ ಇದ್ದೆ. ಒಂದ್ ಮುದ್ದೆ 10 ರೂಪಾಯಿ, ಆ ಫ್ರೈಸ್ 20 ರೂಪಾಯಿ, ಜೊತೆಗೆ ಶೇರು ಅದು ಇದು ಹಾಕೋರು. ಯಾಮರ್ ಶೇವ್ ಹಾಕ್ಬೇಕಾದ್ರೆ ಪೀಸ್ ಬಿದ್ಬಿಟ್ರೆ ಅವತ್ತು ಅದೃಷ್ಟ ಅನ್ನೋ ತರ. ಆ ತರದ್ದೆಲ್ಲ ದಿನಗಳು ನೋಡ್ಬಿಟ್ಟಿದೀನಿ. ಈ ಸುಮ್ಮನೆ 10 ಜನ ವಿಲನ್ ಅಲ್ಲಿ ನಾನು ಒಬ್ಬ ದೊಣ್ಣೆ ಹಿಡ್ಕೊಂಡು ನಿಂತಿದ್ದೆ ಅಷ್ಟೇ. ಅದೇ ಹೇಳಿದ್ ನಾನು 1000 ರೂಪಾಯಿ ಸಿಕ್ಕಿದ್ದು ಮತ್ತೆ ಬಾ ಉಪೇಂದ್ರ ಸಿನಿಮಾದಲ್ಲಿ. ರೌಡಿಗಳ ಗುಂಪಲ್ಲಿ ನಾನೊಬ್ಬ ನಿಂತಿದ್ದೆ ಅಷ್ಟೇ. ಈ ತರದೆಲ್ಲ ಮಾಡಿರೋ ಎಕ್ಸ್ಪೀರಿಯನ್ಸ್ಗಳಿಂದಾನೇ ಹಿಡಿದು ಇವತ್ತು JD ಪಾತ್ರದಲ್ಲಿ ನಾನು ಇಷ್ಟು ಎಕ್ಸ್ಪೀರಿಯನ್ಸ್ನ ಹಾಕಿ ಅಲ್ಲಿ ತೋರಿಸ್ತಾ ಇದ್ದೀನಿ.
ಅಮರ್ ಕ್ಯಾರೆಕ್ಟರ್ಗಿಂತನೂ ಜೀ ಕನ್ನಡದಲ್ಲಿ JD ಕ್ಯಾರೆಕ್ಟರ್ನ ಒಪ್ಕೊಂಡು ಸೆಲೆಕ್ಟ್ ಆದಾಗ ಆ ಎಕ್ಸೈಟ್ಮೆಂಟ್ ಇತ್ತ?
ತುಂಬಾ ಇತ್ತು ಎಕ್ಸೈಟ್ಮೆಂಟ್, ತುಂಬಾ ಇತ್ತು. ಯಾಕೆ ಅಂತಂದ್ರೆ ಪ್ರತಿಯೊಬ್ಬ ಆರ್ಟಿಸ್ಟ್ಗೂ ಹೋಗ್ತಾ ಹೋಗ್ತಾ ಸ್ವಲ್ಪ ಮೇಲ್ ಹೋಗ್ಬೇಕು, ಹೋಗ್ತಾ ಹೋಗ್ತಾ ಏನಾದ್ರು ಬೆಟರ್ ಕ್ಯಾರೆಕ್ಟರ್ ಮಾಡಬೇಕು, ಬೆಟರ್ ಫೇಮ್ ತಗೋಬೇಕು ಅನ್ನೋದಿರುತ್ತೆ. ನಾನು ಸುವರ್ಣದಲ್ಲಿ ವರಲಕ್ಷ್ಮಿ ಸ್ಟೋರ್ಸ್ ಅಂತ ಸೀರಿಯಲ್ ಮಾಡಿದ್ದೆ. ನಂಜುಂಡ ಅಂತ ಕ್ಯಾರೆಕ್ಟರ್, ಕನ್ವರ್ ಅಂತ ಅಡ್ಡ ಹೆಸರು, ಅದ್ರಲ್ಲಿ ತುಂಬಾ ಒಂದು ಫೇಮ್ ಸಿಕ್ಕಿತ್ತು. ಬಟ್ ಅದು ಬಂದಿದ್ದೆ ಬರೀ ಕೆಲವು ತಿಂಗಳು, ಕೋವಿಡ್ ಬಂದಿದ್ರಿಂದ ಅದು ಸ್ಟಾಪ್ ಆಗೋಯ್ತು, ಶೂಟಿಂಗ್ ಮಾಡೋಕ್ಕಾಗದೆ. ಒಂದು 10-11 ತಿಂಗಳೇನೋ ಬಂತು. ಕಮಲಿ ಮಾಡಿದೆ. ಕಮಲಿ ಆದ್ಮೇಲೆ ಇವಾಗ ಇದು. ಅದಕ್ಕೆ ಮುಂಚೆ ಸಣ್ಣ ಪುಟ್ಟ ಪಾತ್ರಗಳು ಸೀರಿಯಲ್ಗಳಲ್ಲೂ ಮಾಡಿದೀನಿ, ಇಲ್ಲ ಅಂತಲ್ಲ. ಜೀವನದೆ ಅಂತ ಸೀರಿಯಲ್ಲು, ಅರಮನೆ ಅಂತ ಸೀರಿಯಲ್ಲು ನಾನು ಫಸ್ಟ್ ಬಂದಿದ್ದು ಒಂದು ಚಿಕ್ಕದಾಗಿ ಒಂದೇ ಒಂದು ಎಪಿಸೋಡ್ ಒಂದು ಫ್ರೆಂಡ್ ಕ್ಯಾರೆಕ್ಟರ್ ಅಂತ ಮಾಡಿದೆ. ಅದು ನಾನು ಫಸ್ಟ್ ಸೀರಿಯಲ್ ಫಸ್ಟ್ ಇದು ಮಾಡಿದ್ದು. ಆಮೇಲೆ ಕಸ್ತೂರಿಲಿ ರಾಜ್ಕುಮಾರ್ ಅಂತ ಒಂದು ಸೀರಿಯಲ್ ಮಾಡಿದೆ ನೆಗೆಟಿವ್. ಆಮೇಲೆ ಸುವರ್ಣದಲ್ಲೇ ವರಲಕ್ಷ್ಮಿ ಸ್ಟೋರ್ಸ್ಗೂ ಮುಂಚೆ ಕೃಷ್ಣ ತುಳಸಿ ಅಂತ ಒಂದು ಸೀರಿಯಲ್, ಅದರಲ್ಲಿ 2 ಎಪಿಸೋಡ್ ಬಂದು ಹೋಗುವಂತ ಒಂದು ನೆಗೆಟಿವ್ ಕ್ಯಾರೆಕ್ಟರ್ ಮಾಡಿದೆ. ಅದನ್ನ ನೋಡಿದ್ಮೇಲೆ ನನಗೆ ಈ ಕಮಲಿ ಸಿಕ್ಕಿದ್ದು. ಮಧ್ಯದಲ್ಲಿ ವರಲಕ್ಷ್ಮಿ ಸ್ಟೋರ್ಸ್ ಇದೆಲ್ಲ ಆದ್ಮೇಲೆ ಅಲ್ಲಿ ನನ್ನನ್ನು ನೋಡಿದಂತ ಒಬ್ರು ಚಾನಲ್ ಅವರು ಝೀಗೆ ಹೋದ್ರು. ಝೀ ಅಲ್ಲಿ ನನ್ನನ್ನು ಅಲ್ಲಿ ಕರ್ಕೊಂಡ್ರು ಅಮರ್ ಕ್ಯಾರೆಕ್ಟರ್ಗೆ ಒಂದ್ಸರಿ ಅಂತ. ಹಾಗಾಗಿ ಒಂದಾದ್ಮೇಲೆ ಒಂದಾದ್ಮೇಲೆ.
ಆಕ್ಚುಲಿ JD ಅಮ್ಮನ್ ಮುದ್ದಿನ ಮಗ ಅಲ್ವಾ? ಸೊ ರಿಯಲ್ ಲೈಫ್ ಅಲ್ಲೂ ಅಮ್ಮನ್ ಮುದ್ದಿನ ಮಗನೇನ?
ಯಾ, ನಾನು ಒಬ್ನೇ ಮಗ, ನನಗೆ ಅಣ್ಣ ತಮ್ಮ ಅಕ್ಕ ತಂಗಿ ಯಾರಿಲ್ಲ. ಸೊ ನಮ್ಮ ಅಣ್ಣ ಒಬ್ಬ ಇದ್ದಾನೆ, ಕಸಿನ್ ಸತೀಶ್ ಅಂತ, ಅವನು ಊರಲ್ಲಿದ್ದಾನೆ. ಸೊ is ಸ್ವಂತ ಅಣ್ಣನಿಗಿಂತ ಜಾಸ್ತಿ ನನಗೆ ಏನೇ ಆದ್ರೂ ನಾನು ಕೆಟ್ಟದ್ ಮಾಡಿದ್ರು ನನ್ನ ಸಪೋರ್ಟ್ ನಿಂತ್ಕೋತಾನೆ, ಬಟ್ ಬೈತಾನಿಲ್ಲ ಅಂತಲ್ಲ, ನಾ ಒಳ್ಳೇದ್ ಮಾಡಿದ್ರು ನನ್ನ ಸಪೋರ್ಟ್ ನಿಂತ್ಕೋತಾನೆ. ಅವನೊಬ್ಬನೇ ವ್ಯಕ್ತಿ, ನಮ್ಮಮ್ಮ ನಮ್ಮ ಅಪ್ಪನ್ ಬಿಟ್ರೆ ನನಗೆ ಸಾಥ್ ಕೊಡೋಂಥ ವ್ಯಕ್ತಿ ಅವನು.
ಸೊ ಅಮ್ಮ ನೆಗೆಟಿವ್ ರೋಲ್ ಮಾಡ್ಬೇಕಾರೆ ಯಾವತ್ತೂ ಏನು ಹೇಳಿಲ್ವಾ, ಯಾಕೆ ನೆಗೆಟಿವ್ ಮಾಡ್ತೀಯಾ, ಪಾಸಿಟಿವ್ ನೋಡು ಅಂತ?
ಹಂಗೇನ್ ಹೇಳಿಲ್ಲ, ಏನೋ ಒಂದ್ ಮಾಡೋ ಒಟ್ನಲ್ಲಿ ಚೆನ್ನಾಗಿ ಮಾಡು ಅಂತಾರ ಅವ್ರು ಅಷ್ಟೇನೆ. ಅವರು ನೆಗೆಟಿವ್ ಮಾಡು ಪಾಸಿಟಿವ್, ಬಟ್ ಅವ್ರ ಮನ್ಸಲ್ಲಿ ಆಸೆ ಇದೆ ಹೀರೋ ಆಗಿ ಮಾಡು ಅಂತ. ನನ್ಗೆ ಬಂದಿರೋ ಸುಮಾರು ಅವಕಾಶಗಳು, 4-5 ಅವಕಾಶಗಳೆಲ್ಲ ಮಿಸ್ ಆದಾಗ ತುಂಬಾ ಬೇಜಾರ್ ಮಾಡ್ಕೊಂಡ್ರು. ಅಂಡ್ ಅದನ್ನ ಅವಕಾಶಗಳು ಮಿಸ್ ಮಾಡಿದವರೆಲ್ಲ ನಮ್ಮವರೇ, ನಮ್ಮ ಸುತ್ತಮುತ್ತ ಇರೋರೆ.
ಬೇಡಿ ಹಾಕೋಬೇಡಿ ಅವನ್ನ ಅಂತೆಲ್ಲ ಹೇಳೋದು, ಡೇಟ್ಸ್ ಇಲ್ಲ ಒಂದು ಅವ್ನ್ ಬ್ಯುಸಿ ಇದ್ದಾನೆ ಅಂತ ಹೇಳೋದು, ನಮ್ಮವರೆಗೂ ವಿಷಯ ಬರಕ್ಕೆ ಬಿಡ್ತಾ ಇರ್ಲಿಲ್ಲ. ಅಂಡ್ ಆಮೇಲೆ ನಮಗೆ ವಿಷಯ ಗೊತ್ತಾದಾಗ ತುಂಬಾ ಬೇಜಾರಾಗ್ತಿತ್ತು. ಅಂಡ್ ತುಂಬಾ ಈ ಕಾರಣ ಈ ವಿಚಾರವಾಗಿ ಜಗಳನೂ ಕೂಡ ಆಗಿದೆ. ನೋಡೋಣ, ಮುಂದಕ್ಕೊಂದಿನ ಮಾಡಿದ್ರಾಯ್ತು. ನಮ್ಮ ತಾಯಿ ಆಸೆ ಇದೆ, ಖಂಡಿತ ಇದೆ, ಇಲ್ಲ ಅಂತಲ್ಲ. ಪ್ರತಿಯೊಬ್ರು ತಾಯಿಗೂ ಇರುತ್ತೆ, ಮಗ ಇನ್ನೂ ದೊಡ್ಡದಾಗಿ day by day day by day ಏನೋ ಬೆಳೀತಾ ಇದ್ರೆ ಅವ್ರಿಗೂ ಖುಷಿ.